ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಕೇಂದ್ರ ಸಂಘ ಬೆಂಗಳೂರು. ಈ ಸಂಘದ ವತಿಯಿಂದ ಇವತ್ತು ನಾವು ಕರ್ನಾಟಕದಾದ್ಯಂತ ಇರುವಂಥ 10 ಮಹಾನಗರ ಪಾಲಿಕೆಗಳ ನೌಕರರ ವಿವಿಧ ಬೇಡಿಕೆಗಳನ್ನು, ಒಂದು C&R curd ಪ್ರತಿಯನ್ನು ಈ ಕೂಡಲೇ ಜಾರಿ ಮಾಡಬೇಕು, ಹಾಗೆ KHGD ಮತ್ತು GPFನ್ನು ಜಾರಿ ಮಾಡಬೇಕು. ಏನು ಈಗಾಗಲೇ ವೇತನದ ಅನುದಾನದಲ್ಲಿ ಶೇಕಡವಾರು 20% ಕಡಿತ ಮಾಡಿರುವಂತಹ ಆ ವೇತನದ ಅನುದಾನವನ್ನು ಪೂರ್ಣ ಪ್ರಮಾಣದಲ್ಲಿ ಆ ವೇತನ ಸರ್ಕಾರದ ನಿಧಿಯಿಂದಲೇ ಭರಿಸಬೇಕು. ಹಾಗೆ ಆರೋಗ್ಯ ಸಂಜೀವಿನಿಯನ್ನು ಸಹ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸ್ಥಳೀಯ ಸಂಸ್ಥೆ ನೌಕರರಿಗೆ ಆರೋಗ್ಯ ಸಂಜೀವಿನಿಯನ್ನು ಸಹ ಬಿಡುಗಡೆ ಮಾಡಬೇಕು. ಹಾಗೆ ಅಕಾಲಿಕ ವರ್ಗಾವಣೆಯನ್ನು ಈ ಕೂಡಲೇ ನಿಲ್ಲಿಸಬೇಕು. ಮತ್ತು ಎರವಲು ಸೇವೆಯನ್ನು ಈಗಾಗಲೇ ಕೂಡಲೇ ಅದನ್ನು ರದ್ದು ಮಾಡಬೇಕು ಅಂತೇಳಿ ಆಗ್ರಹಿಸಿ ಶಿವಮೊಗ್ಗ ಕರ್ನಾಟಕ ರಾಜ್ಯದಂತ ಇರುವಂಥ 10 ಮಹಾನಗರ ಪಾಲಿಕೆಗಳ ನೌಕರರ ಸಂಘಟನೆಯಿಂದ ಇವತ್ತು ನಾವು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ಇವತ್ತು ಈ ಫ್ರೀಡಂ ಪಾರ್ಕ್ನಲ್ಲಿ 10 ಮಹಾನಗರ ಪಾಲಿಕೆಯಿಂದ ಶಿವಮೊಗ್ಗ, ಬಳ್ಳಾರಿ, ಗುಲ್ಬರ್ಗ, ರಾಯಚೂರು, ಮಂಗಳೂರು, ತುಮಕೂರು ಹಾಗೂ ವಿಜಯಪುರ, ಶಿವಮೊಗ್ಗದಿಂದ ನಾವೀಗಾಗಲೇ ಇಲ್ಲಿ ಇವತ್ತು ಈ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಇವತ್ತು ಸರ್ಕಾರದ ಕಣ್ತೆರೆಸುವಂಥ ಕಾರ್ಯಕ್ರಮವನ್ನು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಮುಷ್ಕರಕ್ಕೆ ಸಾರ್ವಜನಿಕರು ಏನು ಇಂದಿನ ನಿತ್ಯದ ಕೆಲಸದಲ್ಲಿ ವ್ಯತ್ಯಾಸಗಳಾಗ್ತವೆ, ವ್ಯತ್ಯಾಸಗಳಾದರೂ ಸಹ ಸಾರ್ವಜನಿಕರು ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಏನೆಲ್ಲ ಬೇಡಿಕೆಗಳನ್ನು ಇಟ್ಕೊಂಡಿದ್ದೀರಾ ಸರ್?
ಈಗ ಮೊದಲನೇದಾಗಿ ವೃಂದ ಮತ್ತು ನಿಯಮಾವಳಿಯ C&R rule amendment ಆಗಿ ಈಗ 2011ರಲ್ಲಿ ಆಗಿರೋದು, ಇನ್ನು 14 ವರ್ಷ ಆದರೂ ಸಹ ಆ ನಿಯಮಾವಳಿ ಇನ್ನೂ ಬದಲಾವಣೆ ಆಗಲಿಲ್ಲ. ಸತತವಾಗಿ ಸಂಘಟನೆ 5 ವರ್ಷಗಳಿಂದ ನಾವು ಆ ವೃಂದ ಮತ್ತು ನಿಯಮಾವಳಿಯನ್ನು ಬಿಡುಗಡೆ ಮಾಡಬೇಕಂತ ಹೋರಾಟ ಮಾಡ್ತಾ ಇದ್ದೇವೆ. ಎರಡನೇದು KHGD ಏನು ಸರ್ಕಾರಿ ನೌಕರಿಗೆ ಕೊಡುವಂತಹ ಸವಲತ್ತುಗಳಲ್ಲಿ GPF ಮತ್ತು KHGDಯನ್ನು ಸ್ಥಳೀಯ ಸಂಸ್ಥೆಯ ನೌಕರಿಗೆ ಕೊಡ್ತಾ ಇಲ್ಲ, ಅದರ ಅಂಗವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ಸರ್ಕಾರಿ ನೌಕರಿಗೆ ಆರೋಗ್ಯ ಸಂಜೀವಿನಿಯನ್ನು ಕೊಡ್ತಾ ಇದ್ದಾರೆ. ಆ ಆರೋಗ್ಯ ಸಂಜೀವಿನಿ ಸಹ ನಮಗೆ ನೌಕರಿಗೆ ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ನೌಕರಿಗೆ ವಿಸ್ತರಣೆಯನ್ನು ಮಾಡಬೇಕು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಎರವಲು ಸೇವೆಯನ್ನು ಬರ್ತಾ ಇದ್ದಾರೆ, ಅದನ್ನು ತಕ್ಷಣ ಕಡಿವಾಣಗೊಳಿಸಿ ಖಾಲಿ ಇರುವಂಥ ನೌಕರರ ಭರ್ತಿಯನ್ನು ಮಾಡಬೇಕು. ಹಾಗೆ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಸಹ ಸರ್ಕಾರಿ ನೌಕರಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದೆ ಸರ್ಕಾರ. ಅದೇ ರೀತಿಯೂ ಸಹ ಮಹಾನಗರ ಪಾಲಿಕೆ ನೌಕರರಿಗೂ ಸಹ ಕ್ರೀಡಾಕೂಟವನ್ನು ಆಯೋಜನೆ ಮಾಡಬೇಕಂತೇಳಿ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇನೆ.
ಇನ್ನು ಬೇಡಿಕೆಗಳನ್ನ ಪೂರೈಸಿಲ್ಲ ಮುಂದಿನ ನಡೆ ಏನಿರುತ್ತೆ ನಿಮ್ದು?
ಅನಿರ್ದಿಷ್ಟವಾದ ಮುಷ್ಕರವನ್ನು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೀವಿ. ಈಗ ನಂತರದಲ್ಲಿ ಈಗಾಗಲೇ ಸ್ವಚ್ಛತೆಯನ್ನು ನಾವು ನಿಲುಗಡೆಗೊಳಿಸಿದ್ದೀವಿ. ಸ್ವಚ್ಛತೆ ಪ್ರತಿಯೊಂದು ಕೆಲಸವನ್ನು ನಿಲುಗಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ನೀರು ಸಹ ಬಂದ್ ಮಾಡುವಂಥ ವ್ಯವಸ್ಥೆಗೆ ನಾವು ಹೋಗ್ತೇವೆ. ಅಲ್ಲಿವರೆಗೂ ಸರ್ಕಾರ ಬಿಡಬಾರ್ದು. ಯಾಕೆಂತೇಳಿದ್ರೆ ನೀರು ಅಂತೇಳಿದ್ರೆ ಮೂಲಭೂತವಾದಂಥ ಅವಶ್ಯಕವಿರುವಂಥ ನೀರು ಅಲ್ಲಿವರೆಗೂ ಸಹ ಹೌದು. ಹೀಗಾಗಿ ನಮಗೆ ಹಸಿವಿರೋದ್ರಿಂದ ನಾವು ಅನಿವಾರ್ಯವಾಗಿ ನಮ್ಮ ಹಕ್ಕನ್ನು ನಾವು ಪಡ್ಕೊಬೇಕಾಗಿ ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ ಮೇಡಮ್.